ನಮಸ್ಕಾರ. ಸೋಮವಾರದ ಯೋಗ ಸಾಧನೆಗೆ ಸ್ವಾಗತ. ಹೋದ್ವಾರ ನಿಮಗೆ ಸೂರ್ಯ ನಮಸ್ಕಾರದ ಜೊತೆಗೆ ಒಂದೆರಡು ಸ್ಟ್ಯಾಂಡಿಂಗ್ ಫ್ಲೋಗಳನ್ನು ಹೇಳ್ಕೊಟ್ಟಿದ್ದೆ, ಸ್ಟ್ಯಾಂಡಿಂಗ್ ಆಸನಗಳನ್ನು ಮಾಡೋದು. ಈ ವಾರ ಇನ್ನೊಂದೆರಡು ಹೊಸ ಸ್ಟ್ಯಾಂಡಿಂಗ್ ಆಸನದ ಫ್ಲೋ ಹೇಳ್ಕೊಡ್ತೀನಿ. ಸ್ಟ್ಯಾಂಡಿಂಗ್ ಆಸನ ಮಾಡೋ ಉದ್ದೇಶ ಏನಂತ ಹೋದ್ ವಾರ ಹೇಳಿದ್ದೆ. ಒಂದು ಎರಡು ಸೆಕೆಂಡ್ ಅಲ್ಲಿ ಇದನ್ನ ಹೇಳಿ ಮುಂದೆ ಮುಂದುವರಿಸ್ತೀನಿ. ಕಾಲುಗಳಲ್ಲಿ ದೌರ್ಬಲ್ಯತೆ ಇತ್ತು ಅಂತ ಹೇಳಿದ್ರೆ, ಕಾಲುಗಳಲ್ಲಿ ಕಾಲ್ ಮೇಲೆ ನಿಂತ್ಕೊಂಡು ಕೆಲಸ ಮಾಡಿ ಒಂದ್ ಸ್ವಲ್ಪ ಹೊತ್ತಿಗೆ ಕಾಲು ನೋವು ಶುರುವಾಗುತ್ತೆ, ಬೆನ್ನಿನ ಕೆಳಭಾಗದಲ್ಲಿ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಈ ಸ್ಟ್ಯಾಂಡಿಂಗ್ ಅಭ್ಯಾಸಗಳೆಲ್ಲ ನೀವು ಅನುಸರಿಸ್ತಾ ಬಂದಾಗ ಶಕ್ತಿ ಹೆಚ್ಚಾಗತ್ತಾ ಹೋಗುತ್ತೆ, ಎರಡು ಕಾಲಿಗೆ ಸಹ ಗಟ್ಟಿ ಆಗ್ತಾ ಹೋಗುತ್ತೆ. ಈ ಉದ್ದೇಶ, ಈ ಇದನ್ನ ಈ ವಿಷಯವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹೋದ್ ವಾರ ನಿಮ್ಗೆ ಎರಡು ಸೂರ್ಯ ನಮಸ್ಕಾರ ಜೊತೆಗೆ ಎರಡು ಸ್ಟ್ಯಾಂಡಿಂಗ್ ಆಸನ ಫ್ಲೋಗಳನ್ನು ಹೇಳ್ಕೊಟ್ಟಿದ್ದೆ. ಈ ವಾರ ಎರಡೇ ಎರಡು ಸೂರ್ಯ ನಮಸ್ಕಾರ ಮಾಡೋಣ. ಅದಾದ ನಂತರ ಸೂರ್ಯ ನಮಸ್ಕಾರದ ನಂತರ ಇವತ್ತು ಎರಡು ಹೊಸ ಸ್ಟ್ಯಾಂಡಿಂಗ್ ಆಸನ ಫ್ಲೋಗಳನ್ನು ಹೇಳ್ಕೊಡ್ತೀನಿ. ಇದು ಸ್ವಲ್ಪ ನಿಮಗೆ ಆ ಕಷ್ಟ ಅಂತ ಅನಿಸ್ಬೋದು, ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮಗೆ ಸುಲಭ ಆಗ್ತಾ ಹೋಗುತ್ತೆ. ನಾನು ಯಾವಾಗ್ಲೂ ಹೇಳೋದು ಒಂದೇ, ಶುರುವಿನಲ್ಲಿ ಆಸನ ಅಭ್ಯಾಸಗಳ ಹೆಸರು ಜ್ಞಾಪನ ಇಟ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಸೊ ಮೊದಲು ನೋಡ್ಬಿಟ್ಟು ಅನುಸರಿಸ್ತಾ ಬನ್ನಿ. ನೋಡಿ ನಾನು ಏನೇನು ಅಭ್ಯಾಸ ಮಾಡ್ತೀನಿ ಅದನ್ನೇ ರಿಪೀಟ್ ಮಾಡ್ತಾ ಬನ್ನಿ. ಮಾಡ್ತಾ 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 ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಅಂತ. ಓಕೆ, ಸೋಮವಾರದ ಯೋಗ ಸಾಧನೆಯನ್ನ ಶುರು ಮಾಡೋಣ. ಮ್ಯಾಟ್ ಮುಂದಕ್ಕೆ ಬನ್ನಿ. ಕಾಲು ಎರಡು ಜೋಡಿಸಿರಿ, ಕೈ ಎರಡು ನಮಸ್ಕಾರ ಸ್ಥಿತಿಯಲ್ಲಿ, ಎದೆ ಎತ್ತಿ ಮೇಲಕ್ಕೆ, ಕೈ ಎರಡು ಎದೆ ಮುಂದಕ್ಕಿರ್ಲಿ. ಹೀಗೆ ತುಟಿ ಎಲ್ಲ ಮುಚ್ಚಬಾರ್ದು, ಕೈ ಯಾವಾಗ್ಲೂ ಎದೆ ಮುಂದಕ್ಕಿರ್ಬೇಕು. ಕೈ ಎರಡು ಜೋಡಿಸಿರಿ, ಪಾದ ಎರಡು ಜೋಡಿಸಿ. ಮೊದಲು ಮೂರ್ ಬಾರಿ ಓಂಕಾರ ಉಚ್ಚಾರಣೆ. ನಿಧಾನವಾಗಿ ಉಸಿರು ಒಳಗೆ ತಗೊಳ್ಳಿ. ಹೂ ಓ ಓ. ಗೊತ್ತು, ಪತಂಜಲಿ ಶ್ಲೋಕವನ್ನ ನಾನು ಪಠನೆ ಮಾಡ್ತೀನಿ. ನಿಮಗೆ ಪತಂಜಲಿ ಶ್ಲೋಕ ಗೊತ್ತು ಅಂತ ಹೇಳಿದ್ರೆ ನನ್ನ ಜೊತೆ ನೀವು ಅದನ್ನ ಉಚ್ಚಾರಣೆ ಮಾಡ್ಬೋದು. ಪತಂಜಲಿ ಶ್ಲೋಕ ಗೊತ್ತಿಲ್ಲ ಅಂದ್ರೆ ಜಸ್ಟ್ ನಾನು ಇವತ್ತು ಏನ್ ಹೇಳ್ತೀನಿ ಅದನ್ನ ಕೇಳಿಸ್ಕೊತಾ ಬನ್ನಿ. ಕೈ ಎರಡು ಜೋಡಿಸಿರಿ, ಪಾದ ಎರಡು ಜೋಡಿಸಿರಿ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನಾಂ ಯೋಪಾಕರೋತ್ತಂ ಪ್ರಪರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆವಾಹು ಪುರುಷಾಕಾರಂ ಶಂಖಚಕ್ರಾಸಿಧಾರಿಣಾಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಈಗ ಸೂರ್ಯ ನಮಸ್ಕಾರ ಶ್ಲೋಕ. ಓಂ ಹಿರಣ್ಮಯೇನ ಪಾತ್ರೇಣಾಂ ಸತ್ಯಸ್ಯಾಪಿಹಿತಂ ಮುಖಂ ತತ್ವಂ ಪೂಷಣ್ಣ ಪಾವೃಣೋ ಸತ್ಯಧರ್ಮಾಯ ದೃಷ್ಟಯೇ. ಮೊದಲನೇ ಸೂರ್ಯ ನಮಸ್ಕಾರ. ಇವತ್ತು ಎರಡು ಸೂರ್ಯ ನಮಸ್ಕಾರ ಮಾಡೋಣ ಅಷ್ಟೆ. ಓಂ ಮಿತ್ರಾಯ ನಮಃ. ಊರ್ಧ್ವಾಸನ, ಉತ್ತಾನಾಸನ. ಕೈ ಕೆಳಗೆ, ಏಕಪಾದ, ಬಲಗಾಲ ಹಿಂದೆ, ದ್ವಿಪಾದ, ಅಷ್ಟಾಂಗ, ಊರ್ಧ್ವಮುಖ, ಅಧೋಮುಖ, ಏಕಪಾದ, ಉತ್ತಾನಾಸನ, ಊರ್ಧ್ವಾಸನ, ನಮಸ್ಕಾರ ಸ್ಥಿತಿ. ಇನ್ನು ಒಂದು ಎರಡನೇ ಸೂರ್ಯ ನಮಸ್ಕಾರದ ಶ್ಲೋಕ. ಓಂ ರವಯೇ ನಮಃ. ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ಎಡಗಾಲ್ ಹಿಂದೆ, ದೃಷ್ಟಿ ಮುಂದಕ್ಕಿರಲಿ. ಎಕ್ಸೇಲ್, ಬಲಗಾಲ್ ಹಿಂದಕ್ಕೆ, ದೇಹ ನೇರವಾಗಿರಬೇಕು. ನಿಧಾನ ಕೆಳಗೆ. ಅಷ್ಟಾಂಗ, ಊರ್ಧ್ವಮುಖ, ಅಧೋಮುಖ. ಎಡಗಾಲ್ ಮುಂದೆ, ದೃಷ್ಟಿ ಮುಂದೆ, ಬಲಗಾಲ್ ಮುಂದಕ್ಕೆ, ನಿಧಾನ ಮೇಲೆ. ಅವಸರ. ಸೊ ಇವತ್ತು ಎರಡನೇ ಸೂರ್ಯ ನಮಸ್ಕಾರ. ನಾವಾಗಲೇ ಹೇಳ್ದಂಗೆ ಇವತ್ತು ಎರಡು ಹೊಸ ಸ್ಟ್ಯಾಂಡಿಂಗ್ ಆಸನ ಫ್ಲೋಗಳನ್ನು ಹೇಳ್ಕೊಡ್ತೀನಿ, ಆಯ್ತಾ? ಕಾಲು ಎರಡು ಜೋಡಿಸಿರಿ. ಅರ್ಧ ನವಾಸನ ಸ್ಟ್ಯಾಂಡಿಂಗ್ ಫ್ಲೋ, ಆಮೇಲೆ ಪ್ರಸಾರಿತ ಏಕಪಾದಾಸನ. ಸೊ ಮೊದಲನೇದು ಅರ್ಧ ನವಾಸನ ಸ್ಟ್ಯಾಂಡಿಂಗ್ ಫ್ಲೋ. ಕಾಲೆರಡು ಜೋಡಿಸಿರಿ. ಉತ್ಕಟಾಸನ, ಉತ್ತಾನಾಸನ, ನಿಧಾನ ಮುಂದಕ್ಕೆ, ಚತುರಂಗ, ಊರ್ಧ್ವಮುಖ, ಅಧೋಮುಖ, ದಂಡಾಸನ. ಇಲ್ಲಿಂದ ಕಾಲು ಮಡಿಸ್ಬೇಕು. ಕೈ ಅಲ್ಲೇ ಇರ್ಬೇಕಾಯ್ತಾ, ಕೈ ಎತ್ತಂಗಿಲ್ಲ, ಕಾಲ್ ಮುಂದೆ. ಸೊ ತೊಡೆ ಎಲ್ಲಿರುತ್ತೆ, ತೊಡೆ ಪಕ್ಕನೇ ಇರಬೇಕು ಕೈ. ಈಗ ಉಭಯ ಪಾದಾಂಗುಷ್ಟಾಸನ. ಎರಡೂ ಕಾಲನ್ನ ಹೆಬ್ಬೆಟ್ಟಿಟ್ಕೊಳ್ಳಿ, ಕಾಲೆರಡು ನೇರ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಅಲ್ಲೇ ಇರಿ. ಆಗತ್ತೆ ಅನ್ನೋರು ಹಿಂಗೆ ಎರಡೂ ಪಾದ ಇಟ್ಕೊಂಡು ನೇರ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ನೋಡಿ ಇಲ್ಲಿದ್ದೀರ ಅಲ್ವಾ? ಅಭ್ಯಾಸ ಮಾಡ್ತಾ ಮಾಡ್ತಾ ಹಣೆ ಮಂಡಿಗೆ ಮುಟ್ಟಿಸ್ಬೋದು ಹಿಂಗೆ. ಇದನ್ನು ಮಾಡಕ್ಕೆ ಸ್ವಲ್ಪ ವರ್ಷಗಳಾಗತ್ತೆ. ಅಲ್ಲಿ ತನಕ ಇದು ಈ ಸ್ಥಿತಿಲೇ ಇರ್ಬೋದು. ಕಾಲು ಸ್ಟ್ರೈಟ್ ಮಾಡಿ, ಕಾಲು ಮಡಿಸಿ ಎರಡು ಕ್ರಾಸ್ ಮಾಡಬೇಕು. ಕೈ ಎರಡು ತೊಡೆ ಪಕ್ಕ ಇಟ್ಕೊಂಡು ಹಿಂದಕ್ಕೆ.
ಚದುರಂಗ, ಊರ್ಧ್ವಮುಖ, ಅಧೋಮುಖ. ನಿಧಾನ ಮುಂದಕ್ಕೆ ನಡ್ಕೊಂಬನ್ನಿ. ಉತ್ತಾನಾಸನ, ಉತ್ಕಟಾಸನ. ಕೈನ ಕೆಳಗಿಳಿಸಿ ಸಮಸ್ಥಿತಿ. ಸೊ ಇದಕ್ಕೆ ಉಭಯ ಪಾದಾಂಗುಷ್ಟಾಸನ ಫ್ಲೋ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ನಾನು ಶುರುವಿನಲ್ಲಿ ಅರ್ಧ ನಾವಾಸನ ಅಂತ ಹೇಳ್ದೆ, ಸಾರಿ ಮಿಸ್ಟೇಕ್ ಆಗೋಯ್ತು. ಇದು ಉಭಯ ಪಾದಾಂಗುಷ್ಟಾಸನ. ಉಭಯ ಅಂತ ಹೇಳಿದ್ರೆ ಮೇಲ್ಗಡೆ ಪಾದದ ಅಂಗುಷ್ಟವನ್ನಿಟ್ಕೊಂಡು ಮೇಲ್ಗಡೆ ನೋಡೋಕೆ ಉಭಯ ಪಾದಾಂಗುಷ್ಟಾಸನ ಅಂತ ಹೇಳ್ತಾರೆ. ಅದನ್ನ ನಾನು ಇವಾಗ ಮಾಡಿದ್ದು, ಹಿಂಗ್ ಕೂತ್ಕೊಂಡು ಕಾಲು ಇಟ್ಕೊಂಡು ಹಿಂಗ್ ಮೇಲೆ ಇರ್ತೈತೆ ಅಲ್ವಾ, ಅದಕ್ಕೆ ಉಭಯ ಪಾದಾಂಗುಷ್ಟಾಸನ ಅಂತ ಹೇಳ್ತಾರೆ. ಇನ್ನೊಂದ್ಸತಿ ಮಾಡೋಣ. ಪಾದ ಎರಡು ಜೋಡಿಸಿರಿ, ದೃಷ್ಟಿ ಮುಂದಕ್ಕೆ. ತಾನ ಎರಡು ಕೈ ಮೇಲೆ ಉತ್ಕಟಾಸನ, ಉತ್ತಾನಾಸನ, ಚದುರಂಗ, ಊರ್ಧ್ವಮುಖ, ಅಧೋಮುಖ, ದಂಡಾಸನ. ಕಾಲು ಮಡಿಸಿ ಎರಡು ಮುಂದೆ. ಇವಾಗ ಹೆಬ್ಬೆಟ್ಟಿಟ್ಕೊಳ್ಳಿ ಪ್ರತಿ ಕಾಲ ಮೇಲೆ. ನಿಮಗೆ ಹೆಬ್ಬೆಟ್ಟಿಟ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳಿದ್ರೆ ಇಲ್ಲಿ ಇಟ್ಕೋಬೋದು ಕಾಲು. ಶುರು ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಆಗುತ್ತೆ ಅಂದರೆ ಪಾದ ಇಟ್ಕೊಳ್ಳಿ ಎರಡು ಕಾಲ ಮೇಲೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಕಾಲು ಮಡಿಸಿ ಎರಡು ಕ್ರಾಸ್ ಮಾಡಬೇಕು. ಕೈ ಎರಡು ತೊಡೆ ಪಕ್ಕ ಇಟ್ಬಿಟ್ಟು ಹಿಂದಕ್ಕೆ. ಚದುರಂಗ, ಊರ್ಧ್ವಮುಖ, ಅಧೋಮುಖ. ಎರಡು ಕಾಲು ಮುಂದೆ ತಗೊಂಬನ್ನಿ. ಉತ್ತಾನಾಸನ, ತಲೆ ಒಳಗೆ, ನಿಧಾನ ಮೇಲಕ್ಕೆ ಕೈ ಜೋಡಿಸಿ ಉತ್ಕಟಾಸನ.
ಸೊ ಇದು ಉಭಯ ಪಾದಾಂಗುಷ್ಟಾಸನ ಫ್ಲೋ ಆಯ್ತಾ. ಎಲ್ಲ ಎಲ್ಲ ಸ್ಟ್ಯಾಂಡಿಂಗ್ ಆಸನ ಫ್ಲೋಗಳಲ್ಲೇ ಬರುತ್ತೆ, ಒಂದಾದ್ಮೇಲೆ ಒಂದನ್ನ ಅನುಸರಿಸ್ತಾ ಹೋಗ್ಬೋದು. ನಾನು ಹೋದ ವಾರ ಹೇಳ್ಕೊಟ್ಟಿದ್ದ ಅಭ್ಯಾಸವನ್ನ ಮಾಡಿ ಇದನ್ನು ಮಾಡಿ ಆಲ್ಮೋಸ್ಟ್ ಒಂದು ನಲ್ವತ್ತು ನಲ್ವತ್ತೈದು ನಿಮಿಷದ ಪ್ರತಿದಿನದ ಅಭ್ಯಾಸ ಆಗುತ್ತೆ. ನಾನು ಇದನ್ನೆಲ್ಲ ಪಾರ್ಟ್ಸ್ ಪಾರ್ಟ್ಸ್ ಆಗಿ ಹೇಳ್ಕೊಡ್ತೀನಿ. ನೀವು ಒಂದೇ ಸತಿ ಇದೆಲ್ಲ ಮಾಡೋಕ್ಕೆ ತುಂಬ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಹೋದ ವಾರ ನಿಮ್ಗೆ ಹೇಳ್ಕೊಟ್ಟಾಗ ಎರಡು ಸ್ಟ್ಯಾಂಡಿಂಗ್ ಫ್ಲೋಗಳು ಹೇಳ್ಕೊಟ್ಟಿದ್ದೆ, ಇವತ್ತು ಎರಡು ಹೇಳ್ಕೊಡ್ತೀನಿ. ಸೊ ಇವತ್ತಿನ ಅಭ್ಯಾಸದ ಮೊದಲನೇ ಫ್ಲೋ ಇದು. ಇದು ಮಾಡೋಕ್ಕೆ ಸುಲಭ ಆಗುತ್ತೆ, ನಿಮ್ಗೇನು ತೊಂದರೆ ಆಗಲ್ಲ ಅಂತ ಹೇಳಿದ್ರೆ ಇವಾಗ ಎರಡು ರೌಂಡ್ ಮಾಡಿದ್ವಿ ಅಲ್ವಾ, ಇದನ್ನ ಇನ್ನೂ ಒಂದು ಮೂರು ರೌಂಡ್ ಮಾಡಿ, ಆಮೇಲೆ ಹಾಗೆ ನೀವು ಅಭ್ಯಾಸ ಮಾಡ್ಕೋತಾ ಹೋಗ್ಬೋದು. ಇದು ಉಭಯ ಪಾದಾಂಗುಷ್ಟಾಸನ ಫ್ಲೋ. ಇವಾಗ ಎರಡನೇ ಅಭ್ಯಾಸ ಇವತ್ತಿಗೆ ಪ್ರಸಾರಿತ ಏಕಪಾದಾಸನ ಆಯ್ತಾ. ಮ್ಯಾಟ್ ಮುಂದಕ್ಕೆ ಬರಬೇಕು, ಎಲ್ಲ ಅಭ್ಯಾಸದಲ್ಲೂ ಅಷ್ಟೇ. ಪಾದ ಎರಡು ಜೋಡಿಸಿರಿ, ದೃಷ್ಟಿ ಮುಂದಕ್ಕಿರಲಿ, ನೇರವಾಗಿ ನಿಂತ್ಕೊಳ್ಳಿ. ಉತ್ಕಟಾಸನ, ಉತ್ತಾನಾಸನ, ಚದುರಂಗ, ಊರ್ಧ್ವಮುಖ, ಅಧೋಮುಖ. ಈಗ ಇಲ್ಲಿಂದ ಬಲಗಾಲ್ ಮಾತ್ರ ಮುಂದೆ. ಸೊ ಬಲಗಾಲ್ ಎಲ್ಲಿರುತ್ತೆ ಅಲ್ಲೇ ಎರಡು ಕೈಗಳಿರ್ಬೇಕು. ಪಾದ ಮತ್ತೆ ಎರಡು ಕೈ ಒಂದೇ ಲೈನ್ ಇರಬೇಕು, ಗೊತ್ತಾಯ್ತಾ? ಪಾದ ಇಲ್ಲಿತ್ತು ಅಂದ್ರೆ ಕೈ ಇಲ್ಲಿಡೋದು ಇಲ್ಲಿಡೋದೆಲ್ಲ ಮಾಡಬೇಡಿ. ಪಾದ ಎಲ್ಲಿರುತ್ತೆ ಅದ್ರ ಪಕ್ಕನೇ ಇರಲಿ ಕೈ. ಈಗ ಇಲ್ಲಿಂದ ಕಾಲಲ್ಲೇ ಇರಬೇಕು ಮುಂದ್ಗಡೆದು, ಕೈಯು ಅಲ್ಲೇ ಇರಬೇಕು. ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಪ್ರಸಾರಿತ ಏಕಪಾದಾಸನ. ಎರಡು ಕಾಲು ನೇರ, ಇದು ನೇರವಾಗಿರ್ಬೇಕು, ಇದು ನೇರವಾಗಿರ್ಬೇಕು. ಆಗುತ್ತೆ ಅಂದ್ರೆ ನಿಧಾನಕ್ಕೆ ತಲೆ ಒಳಗೆ ಹಣೆನ ಮಂಡಿಗೆ ಮುಟ್ಸೋಕ್ಕೆ ಟ್ರೈ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನಕ್ಕೆ ಕಾಲು ಹಾಗೆ ಮುಂದಕ್ಕೆ ಚಾಚಿ ಏಕಪಾದ ದಂಡಾಸನ. ಒಂದು, ಎರಡು, ಮೂರು, ನಾಲ್ಕು, ಐದು. ಇವಾಗ ಇಲ್ಲಿಂದಾನೆ ಹಿಂದಕ್ಕೆ ಜಿಗಿಬೇಕು, ಚದುರಂಗ. ಊರ್ಧ್ವಮುಖ, ಅಧೋಮುಖ. ಬಲಗಾಲು ಮಾಡಿದ್ವಿ, ಇವಾಗ ಎಡಗಾಲು. ಎಡಗಾಲು ಮುಂದಕ್ಕೆ ತಗೊಂಬನ್ನಿ, ಎರಡೂ ಕೈಗಳ ಮಧ್ಯೆ ಬರಬೇಕು ಕಾಲು. ಪ್ರಸಾರಿತ ಏಕಪಾದಾಸನ ಎಡಗಡೆ. ನಿಧಾನ ಮೇಲೆ ಬನ್ನಿ.
ಕೈ ಎರಡು ಹಾಗೆ ಪಾದದ ಪಕ್ಕದಲ್ಲಿರಲಿ. ಆಗುತ್ತೆ ಅಂದರೆ ತಲೆ ಮುಚ್ಚಿ, ಆಗಲ್ಲ ಅಂದರೆ ಕೈ ಏರಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಏಕಪಾದ ದಂಡಾಸನ. ಒಂದು, ಎರಡು, ಮೂರು, ನಾಲ್ಕು, ಐದು. ಚದುರಂಗಕ್ಕೆ ಜಿಗಿಬೇಕು ಹಿಂದಕ್ಕೆ. ಊರ್ಧ್ವಮುಖ, ಅಧೋಮುಖ, ಉತ್ಥಾನಾಸನ. ಜೋಡಿಸಿ ಎರಡು ಪಾದ, ತಲೆ ಮುಟ್ಟಿಸಿ ನಿಧಾನ ಮೇಲಕ್ಕೆ ಬನ್ನಿ. ಉತ್ಕಟಾಸನ. ಇದು ಒಂದು ರೌಂಡು. ಇದು ಸ್ವಲ್ಪ ಕಷ್ಟ ಆಗತ್ತೆ ನಿಮಗೆ ಸ್ಟಾರ್ಟಿಂಗಲ್ಲಿ, ಯಾಕಂದರೆ ಮುಂದೆ ಒಂದು ಕಾಲು ಇಟ್ಕೊಂಡು, ಇವಾಗ ನೀವು ನೋಡಿದ್ರಿ ನನ್ನ ಹಿಂದ್ಗಡೆ ಕಾಲು ಎಲ್ಲಿತ್ತು, ನೈಂಟಿ ಡಿಗ್ರೀಸ್ ಆಗಿ ಇಲ್ಲಿಗೆ ಬರಬೇಕು ಕಾಲು. ಸ್ಪ್ಲಿಟ್, ವರ್ಟಿಕಲ್ ಸ್ಪ್ಲಿಟ್ ಅಂತ ಹೇಳ್ತೀವಿ, ನಿಂತ್ಕೊಂಡು ಸ್ಪ್ಲಿಟ್ ಮಾಡೋದು. ಅದನ್ನು ನಿಮಗೆ ಒಂದು ನಾಲ್ಕೈದು ತಿಂಗಳಾದ್ಮೇಲೆ ತೋರಿಸ್ತೀನಿ. ಅದು ಸುಮ್ಮನೆ ತೋರಿಸಿದ್ರು ಏನು ಪ್ರಯೋಜನ ಇಲ್ಲ. ಸೊ ಇವಾಗ ಮುಂದ್ಗಡೆ ಕಾಲು ಇಟ್ಟಿದ್ರಿ ಅಲ್ವಾ, ಹಿಂದ್ಗಡೆ ಕಾಲು ಅಟ್ಲೀಸ್ಟ್ ಈ ನೇರಕ್ಕೆ ಬರಲಿ, ಸೊಂಟದ ನೇರಕ್ಕೆ ಬರಲಿ. ಆಗುತ್ತೆ ಅಂತ ಹೇಳಿದ್ರೆ ನಿಧಾನಕ್ಕೆ ಹಾಗೆ ಮೇಲೆ ಚಾಲ್ಸ್ತಾ ಹೋಗಬೇಕು. ನಿಮ್ಮ ಸೊಂಟ ಯಾವಾಗ ಸಡಿಲ ಆಗ್ತಾ ಹೋಗುತ್ತೆ, ಈ ಹಿಪ್ ಜಾಯಿಂಟ್ಸ್ ಅಂತ ಏನು ಹೇಳ್ತೀವಿ, ಅದು ಲೂಸ್ ಆಗ್ತಾ ಹೋದಾಗ ಕಾಲು ತಾನಾಗ್ತಾನೆ ಮೇಲೆ ಬರ್ತಾ ಹೋಗುತ್ತೆ. ಗೋಡೆ ಸಹಾಯದಿಂದಾನೂ ಇದನ್ನೆಲ್ಲ ಅನುಸರಿಸ್ಬೋದು. ನಾನು ಕೆಲವೊಂದು ವಿಡಿಯೋಗಳನ್ನ Instagram ಶೇರ್ ಮಾಡಿದ್ದೆ, ಅಲ್ಲಿ ಹೋಗಿ ಒಂದ್ಸತಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಗೋಡೆ ಸಹಾಯದಿಂದ ಸ್ಪ್ಲಿಟ್ ಮಾಡೋದು ಹೆಂಗೆ ಅಂತ. ಮ್ಯಾಟ್ ಮುಂದಕ್ಕೆ ಬನ್ನಿ. ಇವಾಗ ಇದನ್ನೇ ಇನ್ನೊಂದು ರೌಂಡ್ ಮಾಡೋಣ ಆಯ್ತಾ? ಪ್ರಸಾರಿತ ಏಕಪಾದಾಸನ. ಆಮೇಲೆ ಇನ್ನೊಂದು, ನೀವು ನಾನು ಹೇಳ್ಕೊಡೋ ಅಭ್ಯಾಸಗಳನ್ನೆಲ್ಲ ಅನುಸರಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾನು ಯಾವ್ಯಾವ ಸೀಕ್ವೆನ್ಸ್ಗಳನ್ನ, ಫ್ಲೋಗಳನ್ನ ಹೇಳ್ಕೊಡ್ತಾ ಹೋಗ್ತೀನಿ, ಅವಾಗೆಲ್ಲ ಬರ್ಕೋತಾ ಬನ್ನಿ. ನೀವು ಬರೀಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗೂ ನಿಮ್ಗೆ ಅರ್ಥ ಆಗೋದೇ ಇಲ್ಲ. ಪ್ಲಸ್ ನೀವು ಏನ್ ಅಭ್ಯಾಸ ಮಾಡಿದಿರ ಅಂತ ನಿಮಗೆ ಜ್ಞಾಪನ ಇರೋದಿಲ್ಲ. ಇದು ಸ್ಟ್ಯಾಂಡರ್ಡ್ ರೂಲ್, ಶಾಲೆಯಿಂದ ಕಲ್ತ್ಕೊಂಡ್ ಬಂದಿರ್ತೀರ. ಏನೇ ವಿಷಯ, ಹೊಸ ವಿಷಯವನ್ನ ನೀವು ಕಲಿತೀರಾ ಅಂದ್ರೆ ಅದು ಕಲ್ತಿದ್ ನಿಮಗೆ ಜ್ಞಾಪನ ಇರಬೇಕು ಅಂದ್ರೆ ಬರೀಬೇಕು. ನಾನು ಎರಡ್ ಸಾವಿರದ ಹತ್ತರಲ್ಲಿ ಬರ್ದಿದ್ದು ನೋಟ್ಸು ಎಲ್ಲ ಇವತ್ತು ನನ್ನ ಹತ್ರನೂ ಇದೆ. ಸೊ ಅಭ್ಯಾಸ ಮಾಡಿ ನನ್ನ ಜೊತೆಗೆ ನಾನು ಏನೇನು ಹೇಳ್ತೀನಿ ಅದನ್ನೆಲ್ಲ ಬರ್ಕೋತಾ ಹೋಗಿ ಆಯ್ತಾ. ಕಾಲೆರಡು ಜೋಡಿಸಿ. ಸೊ ಪ್ರಸಾರಿತ ಏಕಪಾದಾಸನ ಕೊನೆ ಸತಿ. ಕಾಲೆರಡು, ಪಾದ ಎರಡು ಜೋಡಿಸಿರ್ಬೇಕು ಸಮಸ್ಥಿತಿಯಲ್ಲಿ, ಕೈ ಎರಡು ತೊಡೆ ಪಕ್ಕ, ದೃಷ್ಟಿ ಮುಂದಕ್ಕೆ. ಉತ್ಕಟಾಸನ, ಉತ್ತಾನಾಸನ, ಚದುರಂಗ, ಊರ್ಧ್ವ.
ಮುಖ, ಅಧೋಮುಖ. ಮೊದಲು ಬಲಗಾಲು, ಪಾದ ಮತ್ತೆ ಕೈ ಎರಡು ಒಂದೇ ನೇರದಲ್ಲಿರಲಿ. ನಿಧಾನ ಮೇಲಕ್ಕೆ ಬನ್ನಿ. ಎತ್ತಿ ಕಾಲು ಹೊಡಿ. ಹಿಂದಿನ ಸುತ್ತಿ ಮಾಡಿದಾಗ ಇಲ್ಲಿ ಇಟ್ಟಿದೆ ಕಾಲು, ಇವಾಗ ಇನ್ನೊಂದು ಸ್ವಲ್ಪ ಮೇಲೆ ತಗೊಂಡು ಆದಷ್ಟು ತಲೆ ಒಳಗೆ ಹೋಗಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಕಾಲು ಮಡಿಸಿ ಮುಂದಕ್ಕೆ. ಏಕಪಾದ ದಂಡಾಸನ. ಒಂದು, ಎರಡು, ಮೂರು, ನಾಲ್ಕು, ಐದು. ಚದುರಂಗ. ಊರ್ಧ್ವಮುಖ, ಅಧೋಮುಖ. ಈಗ ಎಡಗಾಲು ಜ್ಞಾಪನ ಇಟ್ಕೊಳ್ಳಿ, ಪಾದ ಎರಡೂ ಕೈಗಳ ಮಧ್ಯೆ ಇರಬೇಕು ಕರೆಕ್ಟಾಗಿ. ನಿಧಾನ ಮೇಲಕ್ಕೆ ಬನ್ನಿ. ಎತ್ತಿ ಕಾಲ ಮೇಲೆ ಆಗುತ್ತೆ ಅಂದರೆ ತಲೆ ಒಳಗೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಮಡಿಸಿ ಕಾಲು. ಕಾಲು ಮುಂದಕ್ಕೆ ತಗೊಂಡೋಗಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಚದುರಂಗ. ಊರ್ಧ್ವಮುಖ, ಅಧೋಮುಖ. ತಾಡಾಸನ. ಕಾಲು ಎರಡು ಜೋಡಿಸಿ ಪಾದ ಇಟ್ಕೊಳ್ಳಿ, ತಲೆ ಒಳಗೆ ತಗೊಂಡೋಗಿ. ಉತ್ಕಟಾಸನ. ನಿಧಾನ ಕೈ ಕೆಳಗಿಳಿಸಿ. ಸೊ ಇದು ಪ್ರಸಾರಿತ ಏಕಪಾದಾಸನ. ಇದಕ್ಕಿಂತ ಮುಂಚೆ ಮಾಡಿದ್ದು ಉಭಯ ಪಾದಾಂಗುಷ್ಟಾಸನ. ಸೊ ಇದೆಲ್ಲಾನು ಈ ಥರ ಫ್ಲೋ ಅಲ್ಲಿ ಮಾಡಿದಾಗ ನಮಗೆ ಪ್ರಯೋಜನ ಇನ್ನೂ ತುಂಬ ಜಾಸ್ತಿ ಗೊತ್ತಾಗತ್ತೆ. ಇದು ಸ್ವಲ್ಪ ಕಷ್ಟ ಪ್ರಸಾರಿತ ಏಕಪಾದಾಸನ. ಇವಾಗ ಏನು ಮಾಡಿದ್ರಿ, ಮಾಡ್ತಾ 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 ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇವಾಗ ಒಂದು ನಿಮಿಷ ನಿಧಾನಕ್ಕೆ ಹೀಗೆ ತೊಡೆ ಮೇಲೆ ಕೂತ್ಕೊಂಡು ಕೈಯನ್ನ ಮುಂದೆ ಚಾಚ್ತಾ ತಲೆ ಕೆಳಗಿಡಿ, ಇಲ್ಲೇ ರೆಸ್ಟ್ ಮಾಡಿ, ರಿಲ್ಯಾಕ್ಸ್. ಉಸಿರಾಟವನ್ನು ನಿಧಾನಗೊಳಿಸಬೇಕು. Slow down the breath.
ಓಕೆ, ಹಾಗೆ ಬಂದು ಮೇಲಕ್ಕೆ. ಇವತ್ತು ಇನ್ನೊಂದು ಫ್ಲೋ ಹೇಳ್ಕೊಡ್ತೀನಿ. ಮೂರು ಮಾಡೋಣ. ನಾನು ಎರಡು ಅಂದೆ, ಅದೇ ಇವತ್ತು ಮೂರು ಮಾಡೋ ಉದ್ದೇಶ ಇದೆ ಅನ್ಸುತ್ತೆ. ಸೊ ಇವತ್ತು ಮೂರನೇ ಸ್ಟ್ಯಾಂಡಿಂಗ್ ಫ್ಲೋ, ಅರ್ಧ ಬದ್ಧ ಪದ್ಮ ಉತ್ತಾನಾಸನ. ಅರ್ಧ ಬದ್ಧ ಪದ್ಮ ಉತ್ತಾನಾಸನ. ಸೇಮ್ ಅದೇ ಸೀಕ್ವೆನ್ಸ್ ಇರುತ್ತೆ, ಏನು ವ್ಯತ್ಯಾಸ ಇರಲ್ಲ ಆಯ್ತಾ. ನಾನು ಮೊದಲು ಮಾಡ್ತೀನಿ, ನಾನು ನೋಡ್ಕೊಂಡು ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಇದು ಒಂದು ರೌಂಡ್ ಮಾಡೋಣ ಸಾಕು. ಕಾಲೆರಡು ಜೋಡಿಸಿರ್ಲಿ, ಸಮಸ್ಥಿತಿ, ಎದೆ ಎತ್ತಿ ಮೇಲೆ, ಕೈ ನೇರ ಮಾಡಿ, ಉತ್ಕಟಾಸನ, ಉತ್ತಾನಾಸನ, ಚದುರಂಗ, ಊರ್ಧ್ವಮುಖ, ಅಧೋಮುಖ. ಈಗ ನಿಧಾನಕ್ಕೆ ಮುಂದೆ ನಡ್ಕೊಂಬನ್ನಿ ಕಾಲನ್ನ. ಎರಡು ಕಾಲು ಬೆರಳ ಮೇಲೆ ಕುತ್ಕೋಬೇಕು. ಇವಾಗ ಇಲ್ಲಿಂದ ಎಡಗಾಲನ್ನ ಪದ್ಮಾಸನದಲ್ಲಿ ಮಡಿಸಿ ಹಿಂಗೆ. ಕೈ ಎರಡು ಹಿಂಗೆ ಪಾದ ಪಕ್ಕನೇ ಇರಬೇಕು. ದೃಷ್ಟಿ ಮುಂದಕ್ಕಿರಲಿ. ಇವಾಗ ಹಾಗೆ ಮೇಲೆ ಬನ್ನಿ. ಆಗುತ್ತೆ ಅಂದರೆ ಕೈ ಎರಡು ಮ್ಯಾಟ್ ಮೇಲಿಟ್ಟು ಹಣೆ ತಾಗಬೇಕು. ಕಷ್ಟ ಆಗುತ್ತೆ ಅದು, ಸೊ ಹಿಂಗೆ ಇಟ್ಕೊಳ್ಳಿ. ಆದರೆ ಕಾಲನ್ನ ಆದಷ್ಟು ನೇರ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಆಗೋದೇ ಇಲ್ಲ ಅಂದರೆ ಹಿಂಗೆ ಮಡಿಸಿ ಇಟ್ಕೊಳ್ಳಿ, ಪರವಾಗಿಲ್ಲ. ಆಗುತ್ತೆ ಅಂದರೆ ನೇರ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ನಿಧಾನ ಕಾಲು ಮಡಿಸಿ ಕೂತ್ಕೊಳ್ಳಿ. ಕಾಲು ಬಿಡಿಸ್ಬೇಕು. ಇವಾಗ ಬಲಗಾಲು ನೋಡಿ, ಹೀಗಿರ್ತೀರ ಅಲ್ವಾ, ಹೀಗೆ ಪಾದನ ತೊಡೆ ಮೇಲೆ ಇಟ್ಕೋಬೇಕು. ಹಿಂಡಿ ಆದಷ್ಟು ಹಿಂದಕ್ಕೆ ಬರಬೇಕು. ಕೈ ಎರಡು ತೊಡೆ ಪಕ್ಕನೇ ಇರಲಿ. ದೃಷ್ಟಿ ಮುಂದಕ್ಕಿರಬೇಕು. ಹಿಂಗೆ ಎದೊಳ್ಬೇಕು ಮೇಲೆ ಬಂದು. ನಿಮಗೆ ಹಿಂಗೆ ಕೂತು ಎದೊಳಕ್ಕಾಗಲ್ಲ ಅಂದರೆ ನಿಂತ್ಕೊಂಡು ಕಾಲು ಮಡಿಸ್ಬಿಟ್ಟು ಮುಂದೆ ಬೆಂಡಾಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ನಿಧಾನ ಕಾಲು ಮಡಿಸಿ ಪಾದ ಕೆಳಗೆ ಇಳಿಸ್ಬಿಟ್ಟು ಕೈ ಎರಡು ತೊಡೆ ಪಾದದ ಪಕ್ಕ ಇರುತ್ತಲ್ವಾ, ಹಾಗೆ ಹಿಂದಕ್ಕೆ ತಗೊಂಡು ಹೋಗ್ಬೇಕು. ಚದುರಂಗ, ಊರ್ಧ್ವಮುಖ, ಅಧೋಮುಖ. ಆದಷ್ಟು ಕಾಲು ನೇರವಾಗಿರಬೇಕು. ಉತ್ತಾನಾಸನ, ತಲೆ ಮುಗಿಸಿ ಉತ್ಕಟಾಸನ. ಇದು ಅರ್ಧ ಬದ್ಧ ಪದ್ಮ ಉತ್ತಾನಾಸನ flow, half lotus forward bending posture. ಅಂದರೆ ಒಂದು ಕಾಲು ಅರ್ಧ ಕಾಲು ಪದ್ಮಾಸನದಲ್ಲಿದೆ, ಪದ್ಮಾಸನ ಹಾಕ್ಬಿಟ್ಟು ಮುಂದೆ ಬಾಗ್ತಾ ಇದ್ದೀರಾ. ಇದಕ್ಕೆ ಅರ್ಧ ಬದ್ಧ ಪದ್ಮ ಉತ್ತಾನಾಸನ ಅಂತ ಹೇಳ್ತೀವಿ. ಸೊ ಇದು ಇವತ್ತಿನ ಮೂರು ಸ್ಟ್ಯಾಂಡಿಂಗ್ ಫ್ಲೋಗಳು. ಇದು ಮಾಡೋಕ್ಕೆ ನಿಮಗೆ ಸುಲಭ ಆಯಿತು, ಏನು ಕಷ್ಟ ಆಗಲಿಲ್ಲ, ಸುಲಭವಾಗಿ ಬಂದಾದ್ಮೇಲೆ ಒಂದು ಮಾಡಿದ್ರಿ ಅಂತ ಹೇಳಿದ್ರೆ, ಇವತ್ತು ನಾವು ಮಾಡಿದ್ದು ಮೊದಲನೇದು ಉಭಯ ಪಾದಾಂಗುಷ್ಟಾಸನ, ಅದು ಎರಡು ರೌಂಡ್ ಮಾಡಿದ್ವಿ, ಅದನ್ನ ಐದು ರೌಂಡ್ ಮಾಡಿ. ಆಮೇಲೆ ಎರಡನೇ ಅಭ್ಯಾಸ ಮಾಡಿದ್ ನಾವು ಇವತ್ತು ಪ್ರಸಾರಿತ ಏಕಪಾದಾಸನ, ಅದು ನಿಮ್ಗೆ ಎರಡು ರೌಂಡ್ ಮಾಡಿ ಸುಲಭ ಆಯ್ತು, ನಿಮ್ಗೇನು ಕಷ್ಟ ಅನ್ನಿಸ್ತಾ ಐದು ರೌಂಡ್ ಮಾಡಿ. ಇವಾಗ ಮಾಡಿದ್ದು, ಇವಾಗ ಮಾಡಿರೋ ಅಭ್ಯಾಸ ಅರ್ಧ ಪದ್ಧ ಪದ್ಮ ಉತ್ತಾನಾಸನ, ಇದು ಒಂದ್ ಸತಿ ಮಾಡಿ ನಿಮ್ಗೆ ಸುಲಭ ಆಯ್ತು ಅಂತ ಹೇಳಿದ್ರೆ ಇದನ್ನ ಐದ್ ಸತಿ ಅನುಸರಿಸ್ಬೋದು, ಐದ್ ಸತಿ ಅಭ್ಯಾಸ ಮಾಡ್ಬೋದು. ಸೊ ಇದೆಲ್ಲ ಸ್ಟ್ಯಾಂಡಿಂಗ್ ಫ್ಲೋಗಳನ್ನ ಐದೈದು ಸತಿ ಮಾಡಿದ್ರೆ ಸುಮಾರು ನಲವತ್ತು ನಿಮಿಷಗಳ ಕಾಲಾವಧಿ ಬೇಕಾಗತ್ತೆ. ಇದು ಇವತ್ತಿನ ಸ್ಟ್ಯಾಂಡಿಂಗ್ ಆಸನದ ಫ್ಲೋ. ಈ ಅಭ್ಯಾಸ ಮಾಡಾದ ನಂತರ ತಕ್ಷಣ ಹಾಗೆ ಎದ್ದು ಕೆಲಸ ಮಾಡೋದು ಒಳ್ಳೇದಲ್ಲ. ಆದ್ರಿಂದ ಒಂದು ಒಂದು ಎರಡು ನಿಮಿಷ ಹಾಗೆ ಶವಾಸನದಲ್ಲಿ ಮಲ್ಕೊಳ್ಳೋಣ. ಕಾಲು ನೇರವಾಗಿರಲಿ, ಕೈ ಎರಡು ತೊಡೆ ಪಕ್ಕ ಇಟ್ಕೊಳ್ಳಿ, ಕಣ್ಣುಗಳು ಮುಚ್ಚಿರಲಿ, ಕೈ ಎರಡು ಪೂರ್ತಿಯಾಗಿ ಸಡಿಲವಾಗಿರಲಿ.
ಈಗ ನಿಧಾನಕ್ಕೆ ಕಾಲು ಮಡಿಸಿ ಬಲಕ್ಕೆ ಹೊರಳಿ ಮೇಲಕ್ಕೆ ತನ್ನಿ. ನಿಧಾನ ಎರಡು ಕೈಗಳನ್ನ ಪರಸ್ಪರ ಉಜ್ಜಿ ನಿಧಾನ ಎರಡು ಕಣ್ಣುಗಳನ್ನು ಬಿಡಿ. ಸೊ ಇವತ್ತು ನಿಮಗೆ ಹೇಳ್ಕೊಟ್ಟಿರೋ ಅಭ್ಯಾಸ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅಭ್ಯಾಸ ಮಾಡಿದ ನಂತರ ನಿಮ್ಗೆ ಹೇಗೆ ಅನ್ನಿಸ್ತು, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮಗೆ ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ವಿಷಯದ ಬಗ್ಗೆ ಅಥವಾ ಆಸನದ ಬಗ್ಗೆ ಸಂಶಯ ಇತ್ತು ಅಂತ ಹೇಳಿದ್ರೆ ಅದನ್ನು ಸಹ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಆದಷ್ಟು ಬೇಗ ನಿಮ್ಮೊಂದಿಗೆ ಹಂಚ್ಕೋತೀನಿ. ಮುಂದಿನ ಸೋಮವಾರದ ಯೋಗ ಸಾಧನೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.